Voice of Kannadiga News, Pulse of the Public.
Hassan ಜಿಲ್ಲಾಸ್ಪತ್ರೆಯಲ್ಲಿ ಕಾಟನ್ ಬಾಕ್ಸ್ಗಳನ್ನು ಅತಿಕ್ರಮವಾಗಿ ಮಾರಲು ಯತ್ನಿಸ್ತಾ ಇದ್ದ ವೇಳೆ ಸಿಕ್ಕಿಬಿದ್ದು ಪರಾರಿಯಾದ ಘಟನೆ ಕಳೆದ ಶುಕ್ರವಾರ ನಡೆದಿದೆ. ಜಿಲ್ಲಾಸ್ಪತ್ರೆಯ ನೆಲಮಹಡಿಯಲ್ಲಿ ಆಸ್ಪತ್ರೆಯ ಔಷಧ ಮುಖ್ಯ ಉಗ್ರಾಣಕ್ಕೆ ಬರುವ ಔಷಧ ಮತ್ತು ಉಪಕರಣಗಳ ರಟ್ಟು ಆಸ್ಪತ್ರೆಯ ಸಿಬ್ಬಂದಿ ಆತುರಾತುರವಾಗಿ ತುಂಬುತ್ತಿದ್ದದ್ದು ಕಂಡುಬಂದಿದೆ. ಈ ವೇಳೆ ಸಾರ್ವಜನಿಕರು ಗಮನಿಸಿ ಪ್ರಶ್ನಿಸ್ತಾ ಇದ್ದಂತೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಸ್ಥಳದಲ್ಲಿದ್ದು ಇದನ್ನ ಗಮನಿಸಿದ ಸಾರ್ವಜನಿಕ ಪ್ರವೀಣ್ ಅನ್ನೋರು ಈ ಕುರಿತು ದೂರಿದ್ದಾರೆ.
ಈ ಅಂಡರ್ ಗ್ರೌಂಡ್ ಅಲ್ಲಿ ಈ ಮೇಂಟೆನೆನ್ಸ್ ಎಲ್ಲ ಇದು ಬರುತ್ತೆ, ತ್ಯಾಜ್ಯ ವಿಲೇವಾರಿ ಇದೆಲ್ಲ ಮಾಡೋದಂತ. ಈ ಕಟ್ಟನ್ ಬಾಕ್ಸ್ ಗಳನ್ನ ಇವರು ಟೆಂಡರ್ ಕರೀದಲ್ಲ, ಕೊಟೇಶನ್ ಕರೀದಲ್ಲ, ಬೇಕಾ ಬಿಟ್ಟು ಅವ್ರಿಗೆ ಇಷ್ಟ ಬಂದ ರೇಟಿಗೆ ಕಮಿಷನ್ ಆಸೆಗೋಸ್ಕರ ಮಾರ್ಕತಾ ಇದ್ದಾರೆ.
ಕೇಳಂಗೆ ಕ್ವಶನ್. ಹ್ಮ್ ಕ್ವಶನ್ ಕೇಳುವ.
ಇದ್ರಲ್ಲಿ ಎಲ್ಲಾ ಅಧಿಕಾರಿಗಳು ಇನ್ವಾಲ್ವ್ ಕೂಡ ಆಗಿದ್ದಾರೆ. ಇದು ಒಂದೇ ಇಲ್ಲ, ತುಂಬಾ ಇದೆ ಇಲ್ಲಿ ಹಾಸ್ಪಿಟಲ್ ಅಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ಗುಂಡೂರಾವ್ ಸಾಹೇಬ್ರು ಇದ್ರ ಬಗ್ಗೆ ಶೀಘ್ರವಾಗಿ ತನಿಖೆ ಮಾಡಿ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಸೊ ಇಲ್ಲಾಂದ್ರೆ ಜಿಲ್ಲೆಯಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಸಾರ್ವಜನಿಕ ಸ್ವತ್ತನ್ನ ಇವರು ಕಳ್ತನ ಮಾಡಿ ಮಾರ್ತಾ ಇದ್ದಾರೆ. ಸೊ ಇದಕ್ಕೆ ಯಾರು ಅಧಿಕಾರಿಗಳು, ಯಾವ ಸ್ಟಾಫ್ಗಳೆಲ್ಲ ಶಾಮೀಲಾಗಿದ್ದಾರೆ, ಇದನ್ನ ಸಮಗ್ರವಾಗಿ ತನಿಖೆ ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪಿ ಅವರು ಕ್ರಮ ಕೈಗೊಳ್ಬೇಕು. ತುಂಬಾ ದಿನದಿಂದ ನಡೀತಾ ಇದೆ ಅನ್ಸುತ್ತೆ. ಅವರು ಯಾವುದೇ ತರ ವರ್ಕ್ ಆರ್ಡರ್ ಇಲ್ಲ ಅವ್ರ ಕೈಯಲ್ಲಿ, ಯಾರ ಇನ್ಚಾರ್ಜ್ ಇಲ್ಲ, ಟೆಂಡರ್ ಕರೆದಿಲ್ಲ, ಯಾರು ಇನ್ಚಾರ್ಜ್ ಇಲ್ಲ. ನೋಡಿ ಒಂದ್ಸಲ ನೋಡಿ ನೀವು ಪೂರ್ತಿ ಏನೇನ್ ತುಂಬ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ಅಂತ ನೋಡಿ. ಇದು ಒಂದೇ ಅಲ್ಲ,
ಕೊಡಿ, ಇದಾಗುತ್ತೆ.
ನಮಗ್ ಮಾಹಿತಿ ಇರೋ ಪ್ರಕಾರ ಪ್ರತಿ ವರ್ಷ ಒಂದರಿಂದ ಎರಡು ಕೋಟಿ ಇದರಿಂದನೇ ಆದಾಯ ಬರುತ್ತೆ ಅಂತ ಇದೆ, ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಪ್ರತಿಯೊಂದು ಆಡಿಟಿಂಗ್ ರಿಪೋರ್ಟ್ ವರದಿ ತರಿಸ್ಕೊಂಡ್ರೆ ಇದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ರಿಗೂ ಗೊತ್ತಾಗುತ್ತೆ, ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಏನ್ ನಡೀತಾ ಇದೆ ಅನ್ನೋದಿಲ್ಲಿ.
ಅಂದ್ರೆ ನೀವು ಹೇಳ್ತಿರೋದು ಯಾವುದೇ ಅಧಿಕಾರಿಗಳ ಗಮನಕ್ಕೆ ಬರ್ದಲೆ ಅಕ್ರಮವಾಗಿ ತುಂಬ್ತಿದ್ದಾರೆ ಅಂತ.
ಅವರೇ ಹೇಳ್ತಾ ಇದಾರಲ್ಲ ಸ್ಟಾಫ್, ಇದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್, ಅವ್ರು ಹೇಳಿರೋ ಕೆಲಸ ಮಾಡ್ತಾ ಇದೀವಿ ಅಂತ. ಯಾವ್ದೇ ಟೆಂಡರ್ ಇಲ್ಲ, ಕೊಟೇಶನ್ ಇಲ್ಲ. ಸಾರ್ವಜನಿಕ ಸ್ವತ್ತು ಕಣ್ರಿ ಇದು.
ಯಾರು ಹೇಳಿದ್ದು?
ಯಾವುದೇ ತರ ಇದ್ರು ಟೆಂಡರ್ ಕರಿಬೇಕು, ಈ ಕೊಟೇಶನ್ ಹಾಕ್ಬೇಕು, ನೋಟಿಫಿಕೇಶನ್ ಹಾಕ್ಬೇಕು, ಪೇಪರ್ ಅಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಬೇಕು. ಅದ್ಬಿಟ್ಟು ಇವ್ರ ಅಧಿಕಾರಿಗಳೆಲ್ಲ ಶಾಮೀಲಾಗಿ ಕಮಿಷನ್ ಆಸೆಗೋಸ್ಕರ ಕಮಿಷನ್ ಆಸೆಗೋಸ್ಕರ ಈ ತರ ಎಲ್ಲ ಮಾಡ್ಕೊಂಡ್ರೆ ಸಾರ್ವಜನಿಕರು ಏನಾಗ್ಬೇಕು? ಇದ್ರ ಬಗ್ಗೆ ಪೊಲೀಸ್ನವರು ಕ್ರಮ ಕೈಗೊಳ್ಬೇಕು ಅಂತ ನಾನು ಒತ್ತಾಯಿಸ್ತೀನಿ. ಇಲ್ಲ ಅಂದ್ರೆ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಹಾಸನ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮನ ಸಂಬಂಧಪಟ್ಟ ಅಧಿಕಾರಿಗಳು ಎದುರಿಸಬೇಕಾಗುತ್ತೆ. ಸರ್ಕಾರಿ ಸರ್ಕಾರಿ ಏಮ್ಸ್ ಆಸ್ಪತ್ರೆ ಹಾಸನ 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 ಆಸ್ಪತ್ರೆಯಲ್ಲಿ ನಡೀತಾ ಇದೆ ಇದು, ನೆಲಮಹಡಿಯಲ್ಲಿ.
ನೆಲಮಂಗಲ ನೆಲಮ
ಪ್ರಕರಣದ ಕುರಿತು ಹಿಮ್ಸ್ ನಿರ್ದೇಶಕರು ಗಮನ ಹರಿಸಬೇಕು, ಅತಿಕ್ರಮವೆಂದು ಕಂಡುಬಂದ್ರೆ ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದ್ದಾರೆ. ಪ್ರಕರಣದ ವಿವರ: ಮಾರ್ಚ್ ಮೂರರಂದು ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನಿರ್ದೇಶಕರು ಸಭೆ ನಡೆಸಿ ಆಸ್ಪತ್ರೆಯಲ್ಲಿ ಸಂಗ್ರಹವಾಗುವ ರಟ್ಟುಗಳನ್ನು ಮಾರಾಟ ಮಾಡುವ ಸಂಬಂಧ ಒಂದು ವರ್ಷದ ಅವಧಿಗೆ ಕೆಟಿಪಿಪಿ ನಿಯಮಾನುಸಾರ ಪತ್ರಿಕಾ ಪ್ರಕಟಣೆ ಹೊರಡಿಸಿ ವಿಲೇವಾರಿಗೆ ತೀರ್ಮಾನಿಸಿದರು. ಆದರೆ ಮಾರ್ಚ್ ಹದಿನಾಲ್ಕರಂದು ಆಸ್ಪತ್ರೆಯ ನೆಲಮಹಡಿಯಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ತರಾತುರಿಯಲ್ಲಿ ರಟ್ಟಿನ ಬಾಕ್ಸ್ಗಳನ್ನು ಅತಿಕ್ರಮವಾಗಿ ವಿಲೇವಾರಿ ಮಾಡಲು ಯತ್ನಿಸಿದ್ದು ಸಾರ್ವಜನಿಕರಿಗೆ ಸಿಕ್ಕಿಬಿದ್ದಿದ್ದಾರೆ. ಈ ಕುರಿತು ಪ್ರಶ್ನಿಸ್ತಾ ಇದ್ದಂತೆ ಸ್ಥಳದಿಂದ ಪರಾರಿಯಾಗಿದ್ದಾರೆ.
ಈ ಅಂಡರ್ ಗ್ರೌಂಡ್ ಅಲ್ಲಿ ಈ ಮೇಂಟೆನೆನ್ಸ್ ಎಲ್ಲ ಇದು ಬರುತ್ತೆ, ತ್ಯಾಜ್ಯ ವಿಲೇವಾರಿ ಇದೆಲ್ಲ ಮಾಡೋದಂತ. ಈ ಕಾಟನ್ ಬಾಕ್ಸ್ ಗಳನ್ನ ಇವರು ಟೆಂಡರ್ ಕರೀದಲ್ಲ, ಕೊಟೇಶನ್ ಕರೀದಲ್ಲ, ಬೇಕಾ ಬಿಟ್ಟು ಅವ್ರಿಗೆ ಇಷ್ಟ ಬಂದ ರೇಟಿಗೆ ಕಮಿಷನ್ ಆಸೆಗೋಸ್ಕರ ಮಾರ್ಕತಾ ಇದ್ದಾರೆ.
ಕೇಳಂಗೆ ಕ್ವಶನ್. ಹ್ಮ್ ಕ್ವಶನ್ ಕೇಳುವ.
ಇದ್ರಲ್ಲಿ ಎಲ್ಲ ಅಧಿಕಾರಿಗಳು ಇನ್ವಾಲ್ವ್ ಕೂಡ ಆಗಿದ್ದಾರೆ. ಇದು ಒಂದೇ ಇಲ್ಲ, ತುಂಬಾ ಇದೆ ಇಲ್ಲಿ ಹಾಸ್ಪಿಟಲ್ ಅಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ಗುಂಡೂರಾವ್ ಸಾಹೇಬ್ರು ಇದ್ರ ಬಗ್ಗೆ ಶೀಘ್ರವಾಗಿ ತನಿಖೆ ಮಾಡಿ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಸೊ ಇಲ್ಲಾಂದ್ರೆ ಜಿಲ್ಲೆಯಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಸಾರ್ವಜನಿಕ ಸ್ವತ್ತನ್ನ ಇವರು ಕಳ್ತನ ಮಾಡಿ ಮಾರ್ತಾ ಇದ್ದಾರೆ. ಸೊ ಇದಕ್ಕೆ ಯಾರು ಅಧಿಕಾರಿಗಳು, ಯಾವ ಸ್ಟಾಫ್ಗಳೆಲ್ಲ ಶಾಮೀಲಾಗಿದ್ದಾರೆ, ಇದನ್ನ ಸಮಗ್ರವಾಗಿ ತನಿಖೆ ಮಾಡಿ ಜಿಲ್ಲಾ ಪೊಲೀಸ್ ವರಿಕ ವರಿಷ್ಠಾಧಿಕಾರಿ ಎಸ್ ಪಿ ಅವರು ಕ್ರಮ ಕೈಗೊಳ್ಬೇಕು.
ಮಾಡ್ತಾ ಇದೆ ಅಂತ ನಿಮ್ಮ ಗಮನಕ್ಕೆ
ತುಂಬಾ ದಿನದಿಂದ ನಡೀತಾ ಇದೆ ಅನ್ಸುತ್ತೆ. ಅವರು ಯಾವುದೇ ತರ ವರ್ಕ್ ಆರ್ಡರ್ ಇಲ್ಲ ಅವ್ರ ಕೈಯಲ್ಲಿ, ಯಾರ ಇನ್ಚಾರ್ಜ್ ಟೆಂಡರ್ ಕರೆದಿಲ್ಲ, ಯಾರು ಇನ್ಚಾರ್ಜ್ ಇಲ್ಲ.
ಟೆಂಡರ್ ಕರೆದಿಲ್ಲ, ಯಾವ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಸಾರ್ವಜನಿಕರಿಗೆ.
ನೋಡಿ ಇಲ್ಲ, ಒಂದ್ಸಲ ನೋಡಿ ನೀವು ಪೂರ್ತಿ ಏನೇನ್ ತುಂಬ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ನೋಡಿ. ಇದು ಒಂದೇ ಇಲ್ಲ,
ಕೊಡಿ, ಇದಾಗುತ್ತೆ.
ನಮಗ್ ಮಾಹಿತಿ ಇರೋ ಪ್ರಕಾರ ಪ್ರತಿ ವರ್ಷ ಒಂದರಿಂದ ಎರಡು ಕೋಟಿ ಇದರಿಂದನೇ ಆದಾಯ ಬರುತ್ತೆ ಅಂತ ಇದೆ, ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಪ್ರತಿಯೊಂದು ಆಡಿಟಿಂಗ್ ರಿಪೋರ್ಟ್ ವರದಿ ತರಿಸ್ಕೊಂಡ್ರೆ ಇದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ರಿಗೂ ಗೊತ್ತಾಗುತ್ತೆ, ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಏನ್ ನಡೀತಾ ಇದೆ ಅನ್ನೋದಿಲ್ಲಿ.
ಅಂದ್ರೆ ನೀವು ಹೇಳ್ತಿರೋದು ಯಾವುದೇ ಅಧಿಕಾರಿಗಳ ಗ- ಗಮನಕ್ಕೆ ಬರ್ದಲೆ ಅಕ್ರಮವಾಗಿ ತುಂಬ್ತಿದ್ದಾರೆ ಅಂತ.
ಅವರೇ ಹೇಳ್ತಾ ಇದಾರಲ್ಲ ಸ್ಟಾಫ್, ಇದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್, ಅವ್ರು ಹೇಳಿರೋ ಕೆಲಸ ಮಾಡ್ತಾ ಇದೀವಿ ಅಂತ.
ಏನು?
ಯಾವ್ದೇ ಟೆಂಡರ್ ಇಲ್ಲ, ಕೊಟೇಶನ್ ಇಲ್ಲ. ಸಾರ್ವಜನಿಕ ಸ್ವತ್ತು ಕಣ್ರಿ ಇದು.
ಯಾರು ಹೇಳಿದ್ದು?
ಯಾವುದೇ ತರ ಇದ್ರು ಟೆಂಡರ್ ಕರಿಬೇಕು, ಈ ಕೊಟೇಶನ್ ಹಾಕ್ಬೇಕು, ನೋಟಿಫಿಕೇಶನ್ ಹಾಕ್ಬೇಕು, ಪೇಪರ್ ಅಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಬೇಕು. ಅದ್ಬಿಟ್ಟು ಇವ್ರ ಅಧಿಕಾರಿಗಳೆಲ್ಲ ಶಾಮೀಲಾಗಿ ಕಮಿಷನ್ ಆಸೆಗೋಸ್ಕರ ಕಮಿಷನ್ ಆಸೆಗೋಸ್ಕರ ಈ ತರ ಎಲ್ಲ ಮಾಡ್ಕೊಂಡ್ರೆ ಸಾರ್ವಜನಿಕರು ಏನಾಗ್ಬೇಕು? ಇದ್ರ ಬಗ್ಗೆ ಪೊಲೀಸ್ನವರು ಕ್ರಮ ಕೈಗೊಳ್ಬೇಕು ಅಂತ ನಾನು ಒತ್ತಾಯಿಸ್ತೀನಿ. ಇಲ್ಲ ಅಂದ್ರೆ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಹಾಸನ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮನ ಸಂಬಂಧಪಟ್ಟ ಅಧಿಕಾರಿಗಳು ಎದುರಿಸಬೇಕಾಗುತ್ತೆ. ಸರ್ಕಾರಿ ಆಸ್ ಸರ್ಕಾರಿ ಹಿಮ್ಸ್ ಆಸ್ಪತ್ರೆ ಹಾಸನ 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 ಆಸ್ಪತ್ರೆಯಲ್ಲಿ ನಡೀತಾ ಇದೆ ಇದು ನೆಲಮಹಡಿಯಲ್ಲಿ.
ನೆಲಮಂಗಲ ನೆಲಮ
ಈಗ ಅವ್ರು ಆರ್ಡರ್ ಕೊಟ್ಟಿರೋದಿದ್ಯಾ? ನಿಮ್ ಕೈಲಿ ವರ್ಕ್ ಆರ್ಡರ್ ಇದೆಯಾ? ನಿಮ್ ಕೈಲಿ ವರ್ಕ್ ಆರ್ಡರ್ ಇದೆಯಾ? ಇಲ್ಲ ಕೊಟೇಶನ್ ಏನಾದ್ರು ಕೊಟ್ಟಿದಾರಾ? ಹೆಂಗ್ ಬಂದು ತುಂಬ್ತೀರಾ ನೀವು? ಹಾ, ಪಬ್ಲಿಕ್ ಪಬ್ಲಿಕ್ ಪ್ರಾಪರ್ಟಿ ಅಲ್ವಾ ಇದು?
ಟೆಂಡರ್ ಎಲ್ಲಿ ಕರ್ದಿ ಟೆಂಡರ್ ಎಲ್ಲಿ ಕರೆದಿದ್ರು, ಎಲ್ಲಿ ಟೆಂಡರ್ ಆಯ್ತು?
ಸಾರ್ವಜನಿಕರಿಗೆ ಸೇರಿದ್ದಲ್ವಾ? ಇದ್ರ ಬಗ್ಗೆ ನಾನೇ ಸಾರ್ವಜನಿಕ ಸಾರ್ವಜನಿಕ ಆಸ್ತಿ ಕಳ್ತನ ಮಾಡ್ತಾ ಇದ್ದಾರೆ ಅಂತ ನಾನೇ ದೂರ್ ಕೊಡ್ತೀನಿ ಪೊಲೀಸ್ನವ್ರಿಗೆ, ಖುದ್ದಾಗಿ ಕೊಡ್ತೀನಿ. ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಕೊಡ್ತೀನಿ. ಯಾರ್ಯಾರು ಶಾಮೀಲಾಗಿದ್ರೆ ಎಲ್ಲ ಹಾಕ್ತೀರಾ?
ಇದ್ರೆ ಸ್ಯಾಂಕ್ಷನ್ ಲೆಟರ್ ಕೊಡಿ, ಏನ್ ತೊಂದರೆ ಏನಿಲ್ವಲ್ಲ ಸರ್. ಸುಮ್ಮನೆ ತುಂಬಿಸ್ತಾ ಇದ್ದೀರಾ ಅನ್ನೋದಕ್ಕೆ ಒಂದು ಪ್ರೂಫ್ ಬೇಕಲ್ವಾ?
ವರದಿ Harini Venkatesh, Voice of Kannadiga News, Hassan ಜಿಲ್ಲೆ ಹಾಸನ.
Audio Jungle. Audio Jungle.